ಇಲ್ಲ ಸರ್, ಸ್ವೀಟ್ ಬೇಡ ದಯವಿಟ್ಟು.
ಬಾಯಿ ಬಿಡು, ಕೈ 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 ಬಿಡು.
ಯಾರನ್ನ
ಏನಾಗಲ್ಲ, ತಿನ್ನು, ಏನಾಗಲ್ಲ. ಇವತ್ತಿನ ದಿನದಲ್ಲಿ ಏನಾಗಲ್ಲ.
ಎಲ್ಲರಿಗೂ ಎಲ್ಲ ನಿಮ್ಮ ಆಶೀರ್ವಾದ.
ಇಲ್ಲ, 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 ಇಲ್ಲ. ಚಿತ್ರದುರ್ಗದಲ್ಲಿ ಮುಕುಂದವರ ಅಣ್ಣನವರ 70 ತುಂಬಿ 71ಕ್ಕೆ ಕಾಲಿಟ್ಟು ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು ಕೊಟ್ಟು ಕಾಪಾಡಕಂತೇಳಿ ದೇವರಲ್ಲಿ ಅವರು ಬೇಡುತ್ತಾ ಮತ್ತು 71 ವರ್ಷದ ಶುಭಾಶಯಗಳನ್ನು ಅವರು ಹೇಳುತ್ತಾ ಎಲ್ಲ ಆತ್ಮೀಯವಾಗಿ ಮತ್ತು ಅವರಿಗೆ ಶುಭ ಕೋರುತ್ತೇವೆ ಎಂದು ಹೇಳುತ್ತೇವೆ.
ಎಲ್ಲ ನಿಮ್ಮ ಆಶೀರ್ವಾದ.
ಈ ಎಲ್ಲರೂ ಅವರಿಗೆ ಶುಭ ಕೋರಿರ್ತಕ್ಕಂಥ ಚೆನ್ನಪ್ಪನವರು, ಮುರಳಣ್ಣನವರು ಮತ್ತು ರಾಜೇಶಪ್ಪನವರು, ಗಿರೀಶಪ್ಪನವರು ಮತ್ತು ರಾಥೋಡ್ ಅವರು ಮತ್ತು ರಾಜೇಶ ಮತ್ತು ಸಂತೋಷ ಮತ್ತು ರವಿಯವರು ಮತ್ತು ಗುರು ಹಾಗೂ ಮಂಜಣ್ಣನವರು, ಆಮೇಲೆ ಬೆಂಕಿಯವರು, ಆಮೇಲೆ ಸುರೇಶ್ ಅವರು, ಆಮೇಲೆ ವಿಠಲ ಹಾಗೂ ರಾಜೇಶ್ ರಾಜೇಶ್ ರಾಜಣ್ಣ <laughs> ಇವು ಸಹ, ಇವು ಎಲ್ಲರೂ ಅವರಿಗೆ ಶುಭ ಕೋರಿಸಿ ಈ ಹುಟ್ಟುಹಬ್ಬದ ಸ್ವಾಗತವನ್ನ ಬಯಸಿರುತ್ತೇವೆ.
ನಮ್ಮ ಕೋಟೆಯಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಗಳಿಸಿರುವಂಥ ಮತ್ತು ವಿಶೇಷವಾಗಿ ಒಂದು ಒಳ್ಳೆ ಸೇವೆಯನ್ನು ಮಾಡ್ತಾ ಮುಕುಂದರಾವಣ್ಣವರು 70 ತುಂಬಿ 71ನೇ ವಯಸ್ಸಿಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವರ ಸೇವೆ, ಅವರ ಕೆಲಸ, ಅವರ ನಿಷ್ಠೆ ಹೀಗೆ ಅವರಿರೋವರೆಗೂ ಕೂಡ ಮುಂದುವರಿಯಲಿ ಅಂತ ಹಾರೈಸ್ತಾ, ಈ ದಿನ ಅವರದು 71ನೇ ಹುಟ್ಟುಹಬ್ಬವನ್ನು ನಾವು ಇವತ್ತೆಲ್ಲರೂ ಕೂಡ, ಅಂದರೆ ನಾವು ಪ್ರವಾಸಿ ಮಾರ್ಗದರ್ಶಿಗಳು, ನಮ್ಮ ಪ್ರವಾಸಿ ಮಿತ್ರರು, ವಿಶೇಷವಾಗಿ ಇದನ್ನು ಆಯೋಜನೆ ಮಾಡಿದಂಥ ನಮ್ಮ ಪ್ರವಾಸಿ ನಮ್ಮ SAS ಸಿಬ್ಬಂದಿ ವರ್ಗದವರು ಕೂಡ ಅವರು ಆಯೋಜನೆ ಮಾಡಿದ್ದಾರೆ. ಆ ಆಯೋಜನೆಯಲ್ಲಿ ನಾವು ಕೂಡ ಭಾಗವಹಿಸಿದ್ದೀವಿ. ತುಂಬ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ಒಂದು ಸ್ವಾಗತವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇವತ್ತು ಕೋಟೆಗೆ ನಾವೆಲ್ಲರೂ ಇದ್ದೀವಿ. ಅವ್ರನ್ನ ಇವತ್ತು ಬರ್ತಡೇ ದಿನ ಇಲ್ಲಿ ವಿಶ್ ಮಾಡೋದೇ ಒಂದು ವಿಶೇಷ. ಹೊರಗಡೆ ಎಲ್ಲಿ ಬೇಕಾದರೂ ಮಾಡ್ಬೋದು, ಅಂದರೆ ಇಂಥ ಸ್ಥಳದಲ್ಲಿ ಮಾಡೋದೊಂದು ವಿಶೇಷ. ಅವ್ರಿಗೆ ಇನ್ನೂ ಆರೋಗ್ಯ, ಆಯಸ್ಸು, ಇನ್ನು ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ.
ನಮಸ್ಕಾರ ಸ್ನೇಹಿತರೆ. ಏನಂತಂದರೆ ಇವತ್ತು ವಿಶೇಷ ನಮ್ಮ ಮುಕುಂದ್ ಸಾರು, ನಮ್ಮ ಈ ಸಿಬ್ಬಂದಿ ಅಂದರೆ ಪ್ರವಾಸಿ ಮಿತ್ರ ಮತ್ತು ಪ್ರವಾಸಿ ಮಾರ್ಗದರ್ಶಿ ಹಾಗೂ ಕೋಟೆಯ SIS ಭದ್ರತಾ ಸಿಬ್ಬಂದಿ ಹಾಗೂ ಒಂದು ಈ ನಮ್ಮ ASI ಮಾನ್ಯುಮೆಂಟ್ನ ASI ಸಿಬ್ಬಂದಿ ವರ್ಗ ಎಲ್ಲರಿಗೂ ಕೂಡ ಅನ್ಯೋನ್ಯವಾದ ಪ್ರೀತಿ ನಮ್ಮ ಮುಕುಂದ್ ಸಾರು ಮತ್ತು ನಮ್ಮ ಒಡನಾಟ ಹಾಗೇ ಇದೆ. ಏನಕ್ಕಂತಂದರೆ ತುಂಬ ಹೆಮ್ಮೆ ನಮಗೆ ಇವ್ರು ಕಂಡ್ರೆ. ಇವರು ಪ್ರಾಣಿಪ್ರಿಯ. ಸುಮಾರು ವರ್ಷಗಳಿಂದ ಒಂದು 48-50 ವರ್ಷಗಳಿಂದ ಇಲ್ಲಿರ್ತಕ್ಕಂಥ ಕೋತಿಗಳಿಗೆ ಅವರಿಗೆ ಕೈಲಾದಷ್ಟು ಆಹಾರಗಳನ್ನು ಕೊಡ್ತಾ ಆ ಒಂದು ಬಾಂಧವ್ಯವನ್ನು ಇವರು ಬೆಳೆಸಿದ್ದಾರೆ. ಸುಮಾರು ವೀಡಿಯೋಗಳು ಕೂಡ ನಾನು ಮಾಡಿದ್ದೀನಿ ಅದ್ರ ಬಗ್ಗೆ. ತುಂಬ ಹೆಮ್ಮೆ ಆಗುತ್ತೆ ನಮಗೆ ಹೇಳ್ಕೊಳ್ಲಿಕ್ಕೆ. ಈಗ 70ನೇ ವರ್ಷ ತುಂಬಿ 71ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಹಾಗಾಗಿ ನಾವು ಒಂದು ಸಣ್ಣ ಒಂದು ಸಮಾರಂಭವನ್ನು ಹಮ್ಮಿಕೊಳ್ಬೇಕಂತೇಳಿ ಕೇಳ್ಕೊಂಡ್ವಿ. ಅವರು ನಮಗೆ ಇದ್ಯಾವುದು ಇಷ್ಟ ಇಲ್ಲ, ಬೇಡ ಅಂತ ಹೇಳಿದರು. ಆದರೂ ನಮ್ಮ ಒಂದು ಕರ್ತವ್ಯ, ಅವ್ರನ್ನ ಇವತ್ತು ಒಂದು ಸಣ್ಣ ಒಂದು ಸಮಾರಂಭ ಏರ್ಪಡಿಸಿದ್ವಿ. ಇವರು ಸರ್ ನೆಕ್ಸ್ಟು ಆಸ್ಟ್ರೇಲಿಯಾಕ್ಕೆ ಹೋಗ್ತಿದ್ದಾರೆ ಮುಂದಿನ ತಿಂಗಳು ಫೆಬ್ರವರಿ 12ಕ್ಕೆ. ಅಲ್ಲಿ ಇವರು ಸರ್ ಮಗ ಇದ್ದಾರೆ ಅಲ್ಲಿ, ಅದಕ್ಕೋಸ್ಕರ ಫೆಬ್ರವರಿ 12ಕ್ಕೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ಸಿಬ್ಬಂದಿ ವರ್ಗದವರಿಂದ ಆಲ್ the ಬೆಸ್ಟನ್ನು ನಾವು ಹೇಳ್ತಾ ಇದ್ದೀವಿ sir. All the best sir, thank you. ಈ ಒಂದು ಸಮಾರಂಭಕ್ಕೆ ಬಂದು ನೀವು ಯಶಸ್ವಿಗೊಳಿಸಿದ್ರಿ ಸರ್, ನಿಮಗೆ ಧನ್ಯವಾದಗಳು ಸರ್ ಮತ್ತೊಮ್ಮೆ.
ಮುಕುಂದರಾವ್ ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಪ್ರವಾಸಿ ಮಾರ್ಗದರ್ಶಿಗಳು ಹಾಗೂ ಪ್ರವಾಸಿ ಮಿತ್ರರು, SA ಸಿಬ್ಬಂದಿಗಳು. ಈ ಆಂಜನೇಯ ಹೆಂಗೆ ಏಳು ಬೆಟ್ಟಗಳು ದಾಟಿ ಹೋದ್ರು, ಹಾಗೆ ಏಳು ಬೆಟ್ಟಗಳನ್ನು ದಾಟಿ ಹೋಗ್ತಿದ್ದಾರೆ ಮುಕುಂದರಾವ್ ಸಾಹೇಬರು. ಆಸ್ಟ್ರೇಲಿಯಾಕ್ಕೆ ತೆರಳುತ್ತಿದ್ದಾರೆ. ಅವರಿಗೆ ಸುಖಕರ ಪ್ರಯಾಣವಾಗಲೆಂದು ಎಲ್ಲರೂ ಬಯಸುತ್ತಿದ್ದೇವೆ ಪ್ರವಾಸಿ ಮಿತ್ರರು, ಗೈಡ್ಗಳು.
SIS ಸಿಬ್ಬಂದಿ ವರ್ಗದವರಿಂದ ಹಾಗೂ ಪ್ರವಾಸಿ ಮಿತ್ರರಿಂದ, ಅದೇ ರೀತಿಯಾಗಿ ಪ್ರವಾಸಿ ಮಾರ್ಗದರ್ಶಿಗಳಿಂದ ಎಲ್ಲರಿಂದನೂ ಕೂಡ ಮುಕುಂದರಾವಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತೀವಿ. ಅವರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಇಡೀ ಪೂರ್ತಿ ಮೂರು ಎಲ್ಲ ರೀತಿಯ ಸೌಕರ್ಯಗಳು ಭಗವಂತ ಅವರಿಗೆ ಕರುಣಿಸಲಿ. ಅವರು ಸುಮಾರು ವರ್ಷಗಳಿಂದ ಹನುಮಂತನ ಪ್ರತಿರೂಪನೇ ಅಂತ ಹೇಳ್ತಕ್ಕಂಥದ್ದು ಕೋತಿಗಳನ್ನ. ಅವರಿಗೆ ಆ ಕೋತಿಗಳಿಗೆ ಆಹಾರವನ್ನು ಒದಗಿಸ್ತಾ ಬಂದಿದ್ದಾರೆ ಸುಮಾರು 40ರಿಂದ 50 ವರ್ಷಗಳ ಕಾಲ. ಅದೇ ರೀತಿಯಾಗಿ ಅವಕ್ಕೆ ಏನಾದ್ರು ತೊಂದರೆ ಆಗಿ ಮರಣ ಹೊಂದಿದ ನಂತರ ಅಂತಹ ಕೋತಿಗಳನ್ನ ಅವರು ಸ್ವಯಂ ಪ್ರೇರಿತವಾಗಿ ಎಲ್ಲ ಹಿಂದೂ ಧಾರ್ಮಿಕ ಏನು ಆಚರಣೆ ಮಾಡ್ತಾರೋ ಅದೇ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಮಣ್ಣನ್ನು ಮಾಡಿರ್ತಕ್ಕಂಥ ಸಂಸ್ಕಾರವನ್ನು ಮಾಡಿರ್ತಕ್ಕಂಥದ್ದು. ಆ ಪುಣ್ಯ ಕೂಡ ಅವ್ರಿಗೆ ಸಿಗ್ತಕ್ಕಂಥದ್ದು. ಈಗ ಅವರು 14ನೇ ತಾರೀಕು ಅವರು ಮಗ 12ನೇ ತಾರೀಕಲ್ಲಿ ಅವ್ರ ಮಗ ಆಸ್ಟ್ರೇಲಿಯಾದಲ್ಲಿದ್ದಾರೆ.
12, 12.
ಸುಮಾರು 2.5 ತಿಂಗಳು ಅಲ್ಲೇ ಇರ್ತಾರೆ ಅವ್ರ ಮಗನ ಜೊತೆಗೆ. ಅಲ್ಲಿವರೆಗೂ ಆ ಭಗವಂತ ಇವರು ಇಷ್ಟು ದಿವಸ ಇವರಿದ್ರು ಆ ಮಂಗಗಳನ್ನ ನೋಡ್ಕೊಳ್ಲಿಕ್ಕೆ ಆಹಾರನ ನೀರು ಎಲ್ಲ ಒದಗಿಸ್ತಿದ್ರು. ಈಗ 2.5 ತಿಂಗಳು ಆ ಭಗವಂತ ಇವ್ರ ಬದಲು ಅವ್ರ ಭಗವಂತ ಆ ಮಂಗಗಳನ್ನ ಕಾಪಾಡ್ತಾನೆ. ಅವೆಲ್ಲರ ಆಶೀರ್ವಾದ ಹಾಗೂ ಮಂಗಗಳ ಎಲ್ಲ ಆಶೀರ್ವಾದ ಅಣ್ಣರ ಮೇಲೆ ಇರಲಿ, ಅವ್ರ ಪ್ರಯಾಣ ಸುಖಕರವಾಗಿರಲಿ ಅಂತೇಳಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ನನಗೆ ಈ ಬಗ್ಗೆ, ಈ ಸಂತೋಷ ಸುದ್ದಿ ಬಗ್ಗೆ ನನಗೆ ಏನು ಹೇಳ್ಬೇಕು ಅಂತಂದು ತೋರಿಸ್ತಾ ಇಲ್ಲ. ನಿಮ್ಮೆಲ್ಲರ ವಿಶ್ವಾಸ, ಪ್ರೀತಿ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಅಣ್ಣ ತಮ್ಮಂದ್ರ ಥರ ಇದ್ದೀರಾ ಕೋಟೆಯಲ್ಲಿ. ಅದೇ ನನಗೆ ಬಹಳ ಸಂತೋಷದ ಸುದ್ದಿ. ಇದಕ್ಕಿಂತ ಹೆಚ್ಚಿಗೆ ನಾನು ಏನು ಹೇಳಲಿಕ್ಕೆ ತಯಾರಿಲ್ಲ. ಗುರುಜಿ.